ಇವತ್ತು ಬೀಟ್ರೂಟಿಂದ ಮಾಡುವ ಬ್ರೆಡ್ ಜಾಮ್ ಯಾವ ರೀತಿ ಮಾಡೋದಂತ ನೋಡೋಣ. ತುಂಬ ಹೆಲ್ತಿಯಾಗೂ ಇರುತ್ತೆ ಮತ್ತು ನಮ್ಮ ಶುಗರ್ ಯಾವ ರೀತಿ ಬೇಕೋ ಮಕ್ಳಿಗೆ ಕೊಡೋಂಗಿದ್ರೆ ಶುಗರ್ ಕಮ್ಮಿ ಹಾಕಿನೂ ಮಾಡ್ಬೋದು. ನೋಡಿ ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ ನೋಡಿದ್ರೆ ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು, ಯಾವ ಮಕ್ಕಳು ತಿನ್ನಲ್ಲ ಅಂತಾರೆ. ಮತ್ತು ಹೆಲ್ತಿ ಕೂಡ, ವೆಜಿಟೇಬಲ್ಸ್ ತಿನ್ನಲ್ಲ ಅಂದವ್ರ ಮಕ್ಳಿಗೂ ಈ ರೀತಿ ನೀವು ಮಾಡಿಕೊಟ್ರೆ ಹೆಲ್ತಿನೂ ಇರುತ್ತೆ ಮತ್ತು ತುಂಬ ಟೇಸ್ಟಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಇದು ಯಾವ ರೀತಿ ಮಾಡೋದಂತ ಪ್ರಾಸೆಸಿಂಗ್ ನಾವು ನೋಡೋಣ. ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳೋ ಥರನೇ ನೀವು ಮಾಡಿ. ಒಂದು ಮೂರು ಬೀಟ್ರೂಟ್ ಎತ್ಕೊಂಡು ಚಿಪ್ಪೆ ಎಲ್ಲ ಬಿಡಿಸಿ ನೀಟಾಗಿ ತೊಳೆದು ಈ ಥರ ಕಟ್ ಮಾಡ್ಕೊಂಡು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಒಂದು ಇದು ನೋಡಿ, ಅದೇ ಬೌಲು ಒಂದು ಸ್ವಲ್ಪ ನೀರು ಲೈಟಾಗಿ ಅದು ಬೇಯಬೇಕಲ್ಲ, ಆದ್ದರಿಂದ ಸ್ವಲ್ಪ ನೀರು ಹಾಕಿ ಒಂದು ಎರಡು ಅಥವಾ ಮೂರು ವಿಷಲ್ಸ್ ನೀವು ಬರೆಸ್ಕೊಬೇಕು. ಅದು ಯಾವ ಥರ ಬೆಂದಿರಬೇಕು ಅಂತಲೂ ತೋರಿಸ್ತೀನಿ ನೋಡಿರಿ. ಈ ಥರ ಸ್ಪೂನಲ್ಲಿ ಚುಚ್ಚಿದಾಗ ಈಸಿಲಿ ಹೋಗಬೇಕು, ಆ ಥರ ನೀಟಾಗಿ ಬೀಟ್ರೂಟೆಲ್ಲ ಬೆಂದಿರಬೇಕು. ಇವಾಗ ಇದನ್ನೇನು ಮಾಡ್ಕೊಬೇಕು, ಆರಿದ ಮೇಲೆ ಮಿಕ್ಸಿಗೆ ಹಾಕಿ ನೀರು ಸ್ವಲ್ಪನೂ ಹಾಕೊಂಡು ಕುಡಿದು ಅದೇ ನೈಸಾಗಿ ರುಬ್ತಾನೇ ಇರಬೇಕು, ಪೇಸ್ಟ್ ಥರ ಬಂದುಬಿಡುತ್ತೆ. ನೀವು ನೀರು ಹಾಕೆಲ್ಲ ರುಬ್ಬಿದ್ರೆ ಆ ಜಾಮೂನ್ ತಿಕ್ನೆಸ್ ಕನ್ಸಿಸ್ಟೆನ್ಸಿ ಆ ಥರ ಬರಲ್ಲ, ನೀರು ನೀರಾಗೇ ಇರುತ್ತೆ. ಆದ್ದರಿಂದ ನೀರು ಹಾಕ್ದರೆ ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ, ಈಸಿಲಿ ಪೇಸ್ಟ್ ಆಗುತ್ತೆ, ಯಾಕಂದರೆ ನಾವು ಬೇಯಿಸಿದ್ರಿಂದ. ಇದು ನೀವು ಮಾಡಿರುವಾಗ ನಾನ್ ಸ್ಟಿಕ್ ಪ್ಯಾನ್ ಇದ್ದರೆ ಇನ್ನು ಸ್ವಲ್ಪ ಬೆಟರ್ ನಿಮ್ಗೆ ಈಸಿ ಮಾಡೋದಕ್ಕೆ. ಬೇರೆ ಯಾವ ಥರ ಕಡಾಯಿ ಇದ್ರೂ ಓಕೆ, ನೀವು ಮಾಡ್ಬೋದು. ಇವಾಗ ನೀವು ರುಬ್ಬಿಕೊಂಡಿರ್ತೀರ, ಅದನ್ನು ಈ ಪ್ಯಾನಲ್ಲಿ ನೀಟಾಗಿ ಎಲ್ಲನೂ ನೀಟಾಗಿ ಇದ್ರೊಳಗೆ ಹಾಕ್ಕೊಂಡು ಏನು ಮಾಡಬೇಕು, ನೆನಪಿರಲಿ, ಗ್ಯಾಸು ಫ್ಲೇಮ್ ಬಂದು ಸಿಮ್ಮಲ್ಲಿಟ್ಟೇ ನೀವು ಈ ಪ್ರಾಸೆಸಿಂಗ್ ಮಾಡ್ತಾ ಇರಬೇಕು. ಕೈ ಬಿಡ್ದರೆ ಆಡಿಸಿ ಒಂದು ಐದು ನಿಮಿಷ ಆದಮೇಲೆ ಇವಾಗ ಮಕ್ಳಿಗೆ ಕೊಡೋಂಗಿದ್ರೆ ಸ್ವಲ್ಪ ಶುಗರ್ ಹಾಕಿ, ನೀವೇನಾದರೂ ತಿನ್ನೋಂಗಿದ್ರೆ ನೀವು ಶುಗರ್ ಜಾಸ್ತಿ ಹಾಕ್ಕೊಬೋದು, ಆಪ್ಷನಲ್ಲು ಶುಗರ್ ಹಾಕ್ಕೊಬೋದು, ಬೆಲ್ಲ ಹಾಕ್ಕೊಬೋದು. ಮತ್ತು ಬ್ರೌನ್ ಶುಗರ್ ಹಾಕಿದ್ರೆ ಇನ್ನೂ ತುಂಬ ಒಳ್ಳೆಯದು. ನನ್ನ ಬ್ರೌನ್ ಶುಗರ್ ಖಾಲಿಯಾಗಿದೆ, ಆದ್ದರಿಂದ ನಾನು ವೈಟ್ ಶುಗರಲ್ಲಿ ನಿಮ್ಗೆ ತೋರಿಸ್ತಾ ಇರೋದು. ನೋಡ್ತಾ ಇರ್ಬೋದು ನೀವು ಕಲಿಸ್ತಾ ಕಲಿಸ್ತಾ ಆ ತಿಕ್ನೆಸ್ ಯಾವ ರೀತಿ ಬರ್ತಾಯಿದೆ ಅಂತ. ಇನ್ನೂ ನೀವು ಕಲಿಸ್ತಾನೆ ಇರಬೇಕು. ಆ ನೀರಿನ ಅಂಶ ಎಲ್ಲ ನೀಟಾಗಿ ಡ್ರೈ ಆಗಿ ಆ ಜಾಮೂನ್ ತಿಕ್ನೆಸ್ ಅಂಟಂಟು ಥರ ಬರೋಗಂಟ ನಾವು ಕೈ ಆಡಿಸ್ತಾನೆ ಇರಬೇಕು. ನೋಡಿರಿ, ಒಂದು ಎರಡು ನಿಮಿಷ ಆದಮೇಲೆ ಹಿಂಗೆ ಕೈಯಲ್ಲಿ ಇದು ಮಾಡಿ ನೋಡಿರಿ, ಇನ್ನೂ ನೀರು ಥರ ಇದೆ. ಇನ್ನೂ ಒಂದು ಮೂರರಿಂದ ನಾಲ್ಕು ನಿಮಿಷ ನಾನು ಅದನ್ನು ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ನೋಡಿದ್ರೂ ಇನ್ನೂ ಸ್ವಲ್ಪ ನೀರು ಥರನೇ ಇದೆ. ನೀವೇನು ಮಾಡಬೇಕು, ಇನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಇನ್ನೂ ನೀರು ಥರ ಇದೆ. ಇನ್ನೂ ಒಂದು ಮೂರು ನಿಮಿಷ ನಾವೇನು ಮಾಡಬೇಕು, ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಏನು ಮಾಡಬೇಕು, ನಿಂಬೆಹಣ್ಣು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಬೇಕು. ಹುಳಿನ ಅಂಶ ಇರೋದ್ರಿಂದ ಕೆಟ್ಟು ಹೋಗಲ್ಲ ಮತ್ತು ಸ್ವೀಟ್ನೆಸ್ನ ಡೌನ್ ಇದು ಮಾಡುತ್ತೆ. ಆದ್ದರಿಂದ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ಳಿ, ಒಂದು ತ್ರೀ ಟು ಫೋರ್ ಡ್ರಾಪ್ಸ್ ಹಾಕಿದ್ರೆ ಸಾಕು, ಜಾಸ್ತಿ ಹಾಕಬೇಡಿ. ಜಾಸ್ತಿ ಹಾಕಿದ್ರೆ ಏನಾಗ್ಬಿಡುತ್ತೆ, ಫುಲ್ಲು ಲೆಮನ್ ಸ್ಮೆಲ್ಲೇ ಬರುತ್ತೆ. ಬ್ರೆಡ್ಡಿಗೆ ಸ್ಪ್ರೆಡ್ ಮಾಡಿ ತಿನ್ನುವಾಗ ಚೆನ್ನಾಗಿರಲ್ಲ.
ಈ ಥರ ಹಾಕಿ ನೀವು ಮಿಕ್ಸ್ ಮಾಡ್ತಾ ಮಾಡ್ತಾ ಇವಾಗ ನೋಡಿ ಕರೆಕ್ಟಾಗಿ ತಿಕ್ನೆಸ್ಗೆ ಜಾಮ್ ಹೆಂಗಿರುತ್ತೋ ಅಂಗಡೀಲಿ ಅದೇ ಥರ ತಿಕ್ನೆಸ್ಗೆ ಬಂದಿದೆ. ಇನ್ನು ಒಂದು ನೀಟಾಗಿ ಕಲಿಸ್ಬಿಟ್ಟು ಇದು ಆರಿದ ಮೇಲೆ ನಾವೇನು ಮಾಡಬೇಕು, ಈ ಥರ ಗ್ಲಾಸ್ ಕಂಟೈನರ್ಗೆ ನಾವು ಫಿಲ್ ಮಾಡಬೇಕು. ನೋಡಿ, ಫಿಲ್ ಮಾಡಿದ್ದೀನಿ. ಬರೀ ಮೂರೇ ಮೂರು ಬೀಟ್ರೂಟಲ್ಲಿ ಅಷ್ಟು ದೊಡ್ಡ ಬಾಟ್ಲಷ್ಟು ನನಗೆ ಸಿಕ್ಕಿದೆ. ಅದನ್ನು ನೀವು ಫ್ರಿಜ್ಜಲ್ಲಾದರೂ ಸ್ಟೋರ್ ಮಾಡ್ಬೋದು, ಆಚೆ ಇಕ್ಕಿಯಾದರೂ ಸ್ಟೋರ್ ಮಾಡ್ಬೋದು, ಕೆಟ್ಟೋಗಲ್ಲ. ಹತ್ತತ್ರ ಒಂದು ತಿಂಗಳ ಗಂಟ ಚೆನ್ನಾಗಿರುತ್ತೆ. ತುಂಬ ಹೆಲ್ತಿಯಾಗಿರೋ ಬೀಟ್ರೂಟ್ ಜಾಮ್ ರೆಡಿ. ನೀವು ಟ್ರೈ ಮಾಡಿ. ಬಾಯ್.